Akashvani Madikeri. ಕಾರ್ಯಕ್ರಮ ಮಹಿಳಾ ಲೋಕ. ಶ್ರೋತೃಗಳೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಶ್ರೋತೃಗಳೇ, ಇಂದು ಸರ್ವರಿಗೂ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುತ್ತಾ ದೀಪಜ್ಯೋತಿ ನಮೋಸ್ತುತೆ. ಮಡಿಕೇರಿ ಬಲಮುರಿಯ ದೇವನೂರು ಗೌಡ ಒಕ್ಕೂಟದ ಸದಸ್ಯರಿಂದ ವಿಶೇಷ ಕಾರ್ಯಕ್ರಮ.
ಕೇಳುಗರಿಗೆ ಮಡಿಕೇರಿ ಬಲಮುರಿಯ ದೇವನೂರು ಗೌಡ ಒಕ್ಕೂಟದ ಸದಸ್ಯರು ನಡೆಸಿಕೊಡುವ ದೀಪಾವಳಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ವಿಘ್ನ ನಿವಾರಕ ವಿನಾಯಕನನ್ನು ನೆನೆಯುತ್ತಾ ದೀಪಾವಳಿ ಆಚರಿಸೋಣ. ಹಾಡುತ್ತಾರೆ ಮೇಡತನ ರಶ್ಮಿ ಶಿವರಾಮ್.
ಗಜವದನ ಗಣನಾಥ ನಾಥ, ಗಜವದನ ಗಣನಾಥ, ಗೌರೀವರತನಯ ಗುಣಾಲಯ, ಗೌರೀವರತನಯ ಗುಣಾಲಯ, ಗಜವದನ ಗಣನಾಥ ನಾಥ, ಗಜವದನ ಗಣನಾಥ. ವಿದ್ಯಾದಾಯಕ ಬುದ್ಧಿಪ್ರದಾಯಕ, ವಿದ್ಯಾದಾಯಕ ಬುದ್ಧಿಪ್ರದಾಯಕ, ಸಿದ್ಧಿವಿನಾಯಕ ಹೇ ಶುಭದಾಯಕ, ಸಿದ್ಧಿವಿನಾಯಕ ಹೇ ಶುಭದಾಯಕ, ಗಜವದನ ಗಣನಾಥ ನಾಥ, ಗಜವದನ ಗಣನಾಥ, ಗಜವದನ ಗಣನಾಥ.
ದೀಪಾವಳಿ ಎಂದರೆ ಎಲ್ಲೆಲ್ಲೂ ಹಣತೆಗಳದ್ದೇ ಸೊಬಗು ಸಂಭ್ರಮ. ಹಣತೆಯ ಕುರಿತು ಮಾತನಾಡುತ್ತಾರೆ ಬಾಕಿಲನ ಮಮತಾ ಸಚಿನ್.
ಹಣತೆ ಎಂದರೆ ಎಣ್ಣೆ ಅಥವಾ ತುಪ್ಪವನ್ನು ಬತ್ತಿಯಿಂದ ಉರಿಸಿ ಬೆಳಕು ನೀಡುವ ಪಾತ್ರೆ. ಇದನ್ನು ದೀಪ ಎನ್ನುವರು. ಇದು ಬೆಳಕು, ಜ್ಞಾನ ಮತ್ತು ಸಕಾರಾತ್ಮಕತೆಯ ಸಂಕೇತವಾಗಿದ್ದು, ಭಾರತೀಯ ಸಂಸ್ಕೃತಿಯಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ.
ದೀಪ ಬೆಳಗಿಸುವುದರಿಂದ ಕತ್ತಲೆ ಮತ್ತು ಅಜ್ಞಾನವನ್ನು ಹೋಗಲಾಡಿಸುತ್ತದೆ ಎಂದು ನಂಬಲಾಗಿದೆ. ಭಾರತ ಮತ್ತು ನೇಪಾಳದಂತಹ ಪ್ರದೇಶಗಳಲ್ಲಿ ಧಾರ್ಮಿಕ ಹಬ್ಬಗಳಲ್ಲಿ, ವಿಶೇಷವಾಗಿ ದೀಪಾವಳಿಯಲ್ಲಿ ಜ್ಞಾನದ ಸಂಕೇತವಾಗಿ ಬಳಸಲ್ಪಡುತ್ತದೆ. ಹಣತೆಯು ಪರಿಸರ ಸ್ನೇಹಿ ಕಲಾತ್ಮಕ ವಿನ್ಯಾಸಗಳನ್ನು ಹೊಂದಿದ್ದು ನಮ್ಮ ಸುತ್ತಲಿನ ಕತ್ತಲನ್ನು ನಿವಾರಿಸುವ ಮತ್ತು ಇತರರಿಗಾಗಿ ಬೆಳಗುವ ಮನುಷ್ಯನ ಸಂಕೇತವಾಗಿದೆ. ಹಣತೆಯನ್ನು ಹೆಚ್ಚಾಗಿ ಮಣ್ಣಿನಿಂದ ಮಾಡಲಾಗುತ್ತದೆ. ಕೆಲವೊಮ್ಮೆ ವಿಶೇಷವಾಗಿ ಹಸುವಿನ ಸೆಗಣಿಯನ್ನು ಬಳಸಿ ಬೆರಣಿ ತಟ್ಟಿ ಗಟ್ಟಿ ಹಣತೆಯನ್ನು ತಯಾರಿಸುತ್ತಾರೆ. ಮಣ್ಣಿನ ಮತ್ತು ಬೆರಣಿಯ ದೀಪಗಳು ಪರಿಸರ ಸ್ನೇಹಿಯಾಗಿದ್ದು, ಆಧುನಿಕ ಯುಗದಲ್ಲಿ ವೈವಿಧ್ಯಮಯ ಲೋಹಗಳ ಅಲಂಕಾರಿಕ ಹಣತೆಗಳು ಮಾರುಕಟ್ಟೆಯಲ್ಲಿ ಯಥೇಚ್ಛವಾಗಿ ಕೈಗೆ ಸಿಗುತ್ತದೆ. ಇವು ಕಲಾತ್ಮಕ ವಿನ್ಯಾಸವನ್ನು ಹೊಂದಿದ್ದು ಮನುಷ್ಯನ ಜೀವನಕ್ಕೆ ಒಂದು ರೂಪಕವಾಗಿದೆ. ನಮ್ಮ ಅಹಂಕಾರವನ್ನು ಸುಟ್ಟು ಇತರರಿಗಾಗಿ ಬದುಕಿ ಬೆಳಕು ನೀಡುವ ಸಾರ್ಥಕತೆಯನ್ನು ಇದು ಸೂಚಿಸುತ್ತದೆ. ಮೇಲ್ನೋಟಕ್ಕೆ ಹಣತೆ ಒಂದು ಬೆಳಕು ನೀಡುವ ಆಕರ ಮಾತ್ರ. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದರೆ ಈ ಪುಟ್ಟ ಹಣತೆಯು ಹೋರಾಟಕ್ಕೆ ರೂಪಕವಾಗಿ ನಿಲ್ಲುತ್ತದೆ. ಜೀವನ ಪ್ರೀತಿಗೆ, ಬದುಕಬೇಕಾದ ರೀತಿಗೆ ಆದರ್ಶವಾಗಿ ಉಳಿಯುತ್ತದೆ. ಹಣತೆಯ ದೀಪಕ್ಕೆ ಬೆಂಕಿಯ ಗುಣಗಳೇ ಇದ್ದರೂ ಉಪಯೋಗ ಮಾತ್ರ ಸಂಪೂರ್ಣ ಭಿನ್ನ. ಹಣತೆಯ ಬೆಳಕನ್ನು ದೇವರ ಮುಂದಿಡಲು, ಕೋಣೆಯನ್ನು ಬೆಳಗಲು ಮಾತ್ರ ಬಳಸಲಾಗುತ್ತದೆ. ಹಾಗೆಯೇ ನಮ್ಮೊಳಗಿನ ಬೆಂಕಿಯನ್ನು ಹಣತೆಯ ರೂಪದಲ್ಲಿ ಸಾಕ್ಷಾತ್ಕರಿಸಿಕೊಂಡು ಭಗವದ್ಭಕ್ತಿಗೆ ನಮ್ಮ ಹೃದಯದ ಕೋಣೆ ಬೆಳಗಲು ಬಳಸಬೇಕು. ಹಣತೆಯು ಬೆಂಕಿಯ ಮೊಗ್ಗಿನಂತೆ ಬಹಳ ನಾಜೂಕು, ಮಂದ ಹಾಗೂ ಆಹ್ಲಾದಕರ. ಹಣತೆ ಬೆಳಕಿನ ಬೀಜದ ಹಾಗೆ. ಒಂದು ಬೀಜದಿಂದ ಹಲವು ಮರಗಳು ಹುಟ್ಟುವಂತೆ ಒಂದು ಹಣತೆಯಿಂದ ಹಲವು ಮನೆಗಳನ್ನು ಬೆಳಗಬಹುದು.
ಸಾಲು ಹಣತೆಯ ಕುರಿತು ವೃಂದಗಾನದಲ್ಲಿ ಹಾಡು ಕೇಳೋಣ.
ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ ತನುಮನ ತಣಿಸುವ ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ ತನುಮನ ತಣಿಸುವ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಳಕದಿ ನಮಿಸುವ ಹಬ್ಬ. ಭಾಂಡವ ತೊಳೆದು ಗಂಗೆಯ ನೆನೆದು ಜಳಕದಿ ನಮಿಸುವ ಹಬ್ಬ. ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ.
ದೈತ್ಯ ನರಕನ ಕೊಂದು ಯುವತಿಯರ ಸಲಹಿದ ಕೃಷ್ಣನ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ ತನು ಮನ ತಣಿಸುವ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ, deepavali ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ಧನಲಕುಮಿಯ ಇಷ್ಟದಿ ಪೂಜಿಪ ಸಿರಿದೇವಿಯವರ ಹಬ್ಬ. ದಾನವ ಬೇಡಿ ಬಲಿಯನ್ನು ಧರಿಸಿದ ತ್ರಿವಿಕ್ರಮ ವಾಮನ ಹಬ್ಬ. ದಾನವ ಬೇಡಿ ಬಲಿಯನ್ನು ಧರಿಸಿದ ತ್ರಿವಿಕ್ರಮ ವಾಮನ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ, deepavali ಹಬ್ಬ. ಹರುಷದ ನವ ವರುಷದ ಹೊಸತನ ತುಂಬುವ ಹಬ್ಬ. ಹರುಷದ ನವ ವರುಷದ ಹೊಸತನ ತುಂಬುವ ಹಬ್ಬ. ಸಿದ್ಧಿ ವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಸಿದ್ಧಿ ವೃದ್ಧಿ ಸಮೋದ ಪ್ರಮೋದದ ಹರಕೆಯು ಫಲಿಸುವ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ, deepavali ಹಬ್ಬ. ಕತ್ತಲು ಕಳೆಯುತ ಹರುಷವ ಹಂಚುತ ತನು ಮನ ತಣಿಸುವ ಹಬ್ಬ. ಸಾಲು ಹಣತೆಯಲಿ ದೀಪವ ಬೆಳಗಿಸು deepavali ಹಬ್ಬ, deepavali ಹಬ್ಬ.
ಮನೆಯಲ್ಲಿ, ಗುಡಿಯಲ್ಲಿ, ಸಾಲು ದೀಪಗಳಲ್ಲಿ ಹಣತೆಗೆ ಪ್ರಾಶಸ್ತ್ಯ ಏಕೆ ತಿಳಿಸಿಕೊಡುತ್ತಾರೆ ಬಾಕಿಲನ ಮಮತಾ ದಿಲೀಪ್.
ಬಾನಿನಲ್ಲಿ ಸೂರ್ಯಚಂದ್ರರು ಕಂತಿ ಹೋದಾಗ ಪುಟ್ಟದೊಂದು ಹಣತೆ ತಾನು ಬೆಳಕು ನೀಡುವೆನೆಂದು ಬತ್ತಿಯನ್ನು ಸುಟ್ಟುಕೊಳ್ಳುತ್ತಾ ತನ್ನ ಸುತ್ತಲಿನ ಕತ್ತಲನ್ನು ಹೊಡೆದೋಡಿಸುತ್ತದೆ ಎನ್ನುವ ಮಾತಿದೆ. ಆದರೆ ಹಣತೆಗೆ ತನ್ನಿಂದಲೇ ಬೆಳಕು ಎನ್ನುವ ಅಹಂಕಾರವಿಲ್ಲ. ತನ್ನಿಂದಲೇ ಇಡೀ ಜಗತ್ತು ಬೆಳಗುತ್ತದೆ ಎಂಬ ಹುಸಿ ನಂಬಿಕೆಯೂ ಇಲ್ಲ. ತನ್ನ ಬೆಳಕು ಒಂದು ನಿರ್ದಿಷ್ಟ ವ್ಯಾಪ್ತಿಯವರೆಗೆ ಮಾತ್ರ ಹರಡಿರುತ್ತದೆ ಎಂಬುದನ್ನು ಅರಿತಿರುವ ಹಣತೆ ಎದುರಾಳಿಯಂತೆ ಬೀಸುವ ಗಾಳಿಗೆ ತೊನೆದಾಡುತ್ತಾ ಅದರಿಂದ ತಪ್ಪಿಸಿಕೊಂಡು ಅದರ ದಾರಿಗೆ ಅನುವು ಮಾಡಿಕೊಟ್ಟು ತನ್ನನ್ನು ತಾನು ಉಳಿಸಿಕೊಳ್ಳಲು ಯತ್ನಿಸುತ್ತದೆ. ಇನ್ನೇನು ಎಣ್ಣೆ ಆರಿ ಹೋಯಿತೇನೋ ಎನ್ನುವಾಗ ತನ್ನೆಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ತನ್ನ ಮಿತಿಯ ಅತಿ ಹೆಚ್ಚಿನ ಬೆಳಕು ಚೆಲ್ಲಿ ವಿಧಿಯನ್ನೊಪ್ಪಿಕೊಂಡು ನಂದಿ ಹೋಗುತ್ತದೆ.
ಹಣತೆ ಮಾಡುವ ಕೆಲಸವನ್ನೇ ಎಲ್ಲ ದೀಪಗಳು ಮಾಡುತ್ತವೆ. ಆದರೂ ಹಣತೆಗೆ ಹೆಚ್ಚಿನ ಪ್ರಾಶಸ್ತ್ಯ, ಮನ್ನಣೆ ದೊರಕುತ್ತದೆ. ಏಕೆಂದರೆ ಹಣತೆಯನ್ನು ತಯಾರಿಸುವುದು ಮಣ್ಣು ಮತ್ತು ನೀರಿನ ಮಿಶ್ರಣದಿಂದ. ಅನಂತರ ಅದನ್ನು ಬೆಂಕಿಯಲ್ಲಿ ಸುಟ್ಟು ಹದ ಮಾಡಲಾಗುತ್ತದೆ. ಅನಂತರ ಹಣತೆ ಗಾಳಿ ಅಂದರೆ ಆಮ್ಲಜನಕದ ಸಹಾಯದಿಂದ ಉರಿಯುತ್ತದೆ. ಮನುಷ್ಯನ ದೇಹವು ಪಂಚಭೂತಗಳಿಂದ ಆಗಿದ್ದು, ಮಾನವ ದೇಹವನ್ನು ಹಣತೆಯೊಂದಿಗೆ ಹೋಲಿಸಿ ಅದರಂತೆ ಲೋಕೋಪಯೋಗಿಯಾಗಿ ಬಾಳಬೇಕು ಎನ್ನುತ್ತಾರೆ. ದೀಪಾವಳಿಗೆ ಸಾಲು ದೀಪ ಹಚ್ಚುವಾಗ ಇತ್ತೀಚೆಗೆ ವಿದ್ಯುತ್ ದೀಪಗಳನ್ನು ಬಳಸುವುದು, ಅಲಂಕಾರಿಕ ಮುಂಬತ್ತಿಗಳನ್ನು ಬಳಸುವುದು ಮಾಡುತ್ತಾರೆ. ಆದರೆ ಇದು ಹಬ್ಬದ ನೈಜ ಆಶಯವನ್ನು ನೆರವೇರಿಸುವುದಿಲ್ಲ ಎಂದು ಹಿರಿಯರು ಹೇಳುತ್ತಾರೆ. ದೀಪಾವಳಿಯಲ್ಲಿ ಹಣತೆ ಹಚ್ಚುವುದು ಏಕೆ ಎಂಬ ಪ್ರಶ್ನೆ ಸಹಜ. ಆಶ್ವಯುಜ ಕಾರ್ತಿಕ ಮಾಸಗಳಲ್ಲಿ ಇರುಳು ಹೆಚ್ಚು, ಹಗಲು ಕಡಿಮೆ. ಸಂಜೆ ಬೇಗನೆ ಬರುವುದು, ಚಳಿಯಂತೂ ಸಹಿಸಲಾಗದು. ಹೀಗಿರುವಾಗ ಸಾಲು ಹಣತೆ ಹಚ್ಚಿಟ್ಟರೆ ಬೆಳಕಿಗೆ ಬೆಳಕು, ದೀಪಗಳ ಉರಿಯಿಂದ ಹಿತವಾದ ಕಾವು ಒದಗುತ್ತದೆ. ದೀಪಾವಳಿಯಲ್ಲಿ ದೀಪ ಹಚ್ಚಲು ಆರಂಭವಾದರೆ ಕಾರ್ತಿಕದುದ್ದಕ್ಕೂ ಮನೆ ಮುಂದೆ ನಾಲ್ಕು ಹಣತೆಯಾದರೂ ಹಚ್ಚಿಡಬೇಕೆಂದು ಸಂಪ್ರದಾಯ ಹೇಳುತ್ತದೆ.
ಇನ್ನು ಕೇಳೋಣ ಸಮೂಹಗಾನದಲ್ಲಿ ಲಕ್ಷ್ಮಿಯನ್ನು ಪೂಜೆಗೆ ಕರೆಯುವ ಹಾಡು.
ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ, ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆದು ಬಾಮ. ಮರುಗ ಮಲ್ಲಿಗೆ ಧವನ ಸಂಪಿಗೆ ಸರಗಳನ್ನೇ ಪೂಜಿಪೆ, ಮರುಗ ಮಲ್ಲಿಗೆ ಧವನ ಸಂಪಿಗೆ ಸರಗಳನ್ನೇ ಪೂಜಿಪೆ, ಸರಗಳನ್ನೇ ಪೂಜಿಸಿನ ವರಗಳನ್ನೇ ಬೇಡುವೆ, ಸರಗಳನ್ನೇ ಪೂಜಿಸಿನ ವರಗಳನ್ನೇ ಬೇಡುವೆ, ನಾ ವರಗಳನ್ನೇ ಬೇಡುವೆ, ನಡೆದು ಬಾಮ ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆದು ಬಾಮ. ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ, ಹೀರೆ ಕುಂಬಳಕಾಯಿ ಪಡವಲ ಶಾಖ ಪಾಕವ ಮಾಡುವೆ. ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯವು ಪರಮಾನ್ನವು, ಸಣ್ಣ ಶಾವಿಗೆ ಭಕ್ಷ್ಯವು ನೈವೇದ್ಯವು ಪರಮಾನ್ನವು. ನಡೆದು ಬಾಮ, ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆದು ಬಾಮ. ಎಷ್ಟು ಬೇಡಿದರು ದಯೆ ಬಾರದು ಲಕ್ಷ್ಮೀ ನಿನಗೆ, ಎಷ್ಟು ಬೇಡಿದರು ದಯೆ ಬಾರದು ಲಕ್ಷ್ಮೀ ನಿನಗೆ. ದಿಟ್ಟ ಪ್ರಸನ್ನ ವೆಂಕಟೇಶನ ಪಟ್ಟದ ರಾಣಿಯೇ, ದಿಟ್ಟ ಪ್ರಸನ್ನ ವೆಂಕಟೇಶನ ಪಟ್ಟದ ರಾಣಿಯೇ, ನೀ ನಡೆದು ಬಾಮ, ನಡೆದು ಬಾಮ ಲಕ್ಷ್ಮೀ ನಿನಗೆ ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆಮುಡಿಯ ಹಾಸಿನ ಚರಣ ಕಮಲ ಕೆರಗುವೆ, ನಡೆದು ಬಾಮ, ನಡೆದು ಬಾಮ.
ದೀಪಾವಳಿಯ ಪೌರಾಣಿಕ ಹಿನ್ನೆಲೆ ಕುರಿತು ಮಾತನಾಡುತ್ತಾರೆ ಮೇಡತನ ರಶ್ಮಿ ಶಿವರಾಮ್.
ದೀಪಾವಳಿಯನ್ನು ಮೊದಲಿಗೆ ಸತ್ಯಯುಗದಲ್ಲಿ ಆಚರಿಸಲಾಯಿತು. ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಸಾಗರವನ್ನು ಮಂಥನ ಮಾಡಿದಾಗ ಐರಾವತ, ಚಂದ್ರ, ಪಾರಿಜಾತ, ವಾರುಣಿ, ರಂಭ ಮುಂತಾದ ಹದಿನಾಲ್ಕು ರತ್ನಗಳೊಂದಿಗೆ ಹಾಲಾಹಲ ವಿಷವು ಹೊರಹೊಮ್ಮುತ್ತದೆ. ಇದರೊಂದಿಗೆ ಆರೋಗ್ಯದ ಆದಿದೇವನಾದ ಧನ್ವಂತರಿಯು ಪ್ರತ್ಯಕ್ಷಗೊಳ್ಳುತ್ತಾನೆ. ಅಶ್ವಿನಿ, ಕೃಷ್ಣ, ತ್ರಯೋದಶಿ ಎಂದರೆ ಧನತೇರಸ್. ಇದರ ನಂತರ ಮಹಾಲಕ್ಷ್ಮೀ ದೇವಿಯು ಈ ಮಹಾಮಂಥನದಿಂದ ಜನಿಸುತ್ತಾಳೆ. ಈ ಸಂದರ್ಭ ಎಲ್ಲ ದೇವರುಗಳು ಮಹಾಲಕ್ಷ್ಮಿಯ ಸ್ವಾಗತಕ್ಕಾಗಿ deepavali ಆಚರಣೆ ಮಾಡುತ್ತಾರೆ ಎಂಬುದು ಒಂದೆಡೆಯಾದರೆ, ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮನ ಹೆಸರಿನಿಂದ deepavali ಪ್ರಸಿದ್ಧಿ ಪಡೆಯುತ್ತದೆ. ರಾಕ್ಷಸೇಂದ್ರ ರಾವಣನನ್ನು ಸೋಲಿಸಿದ ನಂತರ ಹದಿನಾಲ್ಕು ವರ್ಷಗಳ ವನವಾಸವನ್ನು ಕಳೆದು ಶ್ರೀರಾಮನು ಅಯೋಧ್ಯೆಗೆ ಹಿಂದಿರುಗುವಾಗ ಸ್ವಾಗತ ಕೋರಲು ಇಡೀ ನಗರವನ್ನು ದೀಪಗಳಿಂದ ಅಲಂಕರಿಸಲಾಗಿತ್ತು. ಹಾಗೆಯೇ ಈ ಹಬ್ಬವು ಕತ್ತಲೆಯ ಮೇಲೆ ಬೆಳಕಿನ ವಿಜಯದ ಸಂಕೇತವಾಗಿ deepavali ಎಂದು ಆಚರಿಸಲಾಯಿತು. ದ್ವಾಪರ ಯುಗವು ಶ್ರೀಕೃಷ್ಣನ ಲೀಲಾಯುಗವಾಗಿತ್ತು ಮತ್ತು ದೀಪಾವಳಿಗೆ ಎರಡು ಪ್ರಮುಖ ಆಯಾಮಗಳನ್ನು ಇದು ಒಳಗೊಂಡಿದೆ. ಮೊದಲಾಗಿ ಕೃಷ್ಣನ ಬಾಲ್ಯಕ್ಕೆ ಸಂಬಂಧಪಟ್ಟಿದೆ. ಇಂದ್ರ ಪೂಜೆಯನ್ನು ವಿರೋಧಿಸುವ ಮೂಲಕ ಗೋವರ್ಧನ ಪೂಜೆಯ ಕ್ರಾಂತಿಕಾರಿ ನಿರ್ಧಾರವನ್ನು ಅನುಷ್ಠಾನಗೊಳಿಸಿದ ಶ್ರೀಕೃಷ್ಣನು ಸ್ಥಳೀಯ ಪ್ರಾಕೃತಿಕ ಸಂಪತ್ತಿನ ಕಡೆಗೆ ಸಾಮಾಜಿಕ ಪ್ರಜ್ಞೆ ಮೂಡಿಸಿದನು ಮತ್ತು ಅನ್ನಕೂಟದ ಸಂಪ್ರದಾಯವು ಗೋವರ್ಧನ ಪೂಜೆಯ ರೂಪದಲ್ಲಿ ಆರಂಭವಾಯಿತು. ಕೂಟ್ ಎಂದರೆ ಪರ್ವತ, ಅನ್ನಕೂಟ ಎಂದರೆ ಬೆಟ್ಟದಂಥ ಆಹಾರ ಪದಾರ್ಥಗಳ ರಾಶಿ. ಹೇಗಿದ್ದರೂ ಕೃಷ್ಣ, ಬಲರಾಮ ಕೃಷಿಯ ದೇವರು. ಅವರು ನಡೆಸಿಕೊಂಡು ಬಂದ ಅನ್ನಕೂಟ ಸಂಪ್ರದಾಯ ಇಂದಿಗೂ deepavali ಹಬ್ಬದ ಭಾಗವಾಗಿದೆ. ಈ ಹಬ್ಬವನ್ನು ದೀಪಾವಳಿಯ ಎರಡನೇ ದಿನದಂದು ಆಚರಿಸಲಾಗುತ್ತದೆ. ಸಮುದ್ರ ಮಂಥನದ ಸಮಯದಲ್ಲಿ ಶ್ರೀವಿಷ್ಣುವು ಅಮೃತ ಕಳಶದೊಡನೆ ಧನ್ವಂತರಿಯಾಗಿ ಅವತಾರವೆತ್ತಿದ ಈ ದಿನ ತುಂಬುವ ಸ್ನಾನದ ನೀರಿನಲ್ಲಿ ಗಂಗೆಯೂ ಎಣ್ಣೆಯಲ್ಲಿ ಧನಲಕ್ಷ್ಮಿಯೂ ಇರುತ್ತಾಳೆ ಎಂಬ ನಂಬಿಕೆ. ಈ ನೀರಿನಿಂದ ಸ್ನಾನ ಮಾಡಿದ್ದಲ್ಲಿ ಆರೋಗ್ಯ, ಆಯುಷು ಮತ್ತು ಸಕಲ ಪಾಪ ವಿಮೋಚನೆಯಾಗುವುದೆಂಬ ನಂಬಿಕೆ ಇದ್ದು, ನರಕಾಸುರನನ್ನು ಕೊಂದ ಪಾಪಪ್ರಜ್ಞೆಗಾಗಿ ಶ್ರೀಕೃಷ್ಣನೂ ಕೂಡ ಈ ದಿನ ಎಣ್ಣೆ ಸ್ನಾನ ಮಾಡಿದ್ದರು ಎನ್ನಲಾಗಿದೆ. ಕಾರ್ತಿಕ ಮಾಸದ ಕಗ್ಗತ್ತಲಿನಲ್ಲಿ ಶ್ರೀಕೃಷ್ಣ ನರಕಾಸುರನನ್ನು ಸಂಹರಿಸಿದ ವಿಜಯದ ದುಷ್ಟ ಸಂಹಾರದ ಸೂಚನೆಯಾಗಿ ಅಂದು ಪಟಾಕಿ ಸಿಡಿಸಿ ಸಂಭ್ರಮಿಸಲಾಗುವುದು. ನರಕ ಚತುರ್ದಶಿಯ ಮಾರನೇ ದಿನ deepavali ಅಮಾವಾಸ್ಯೆ. ಅಂದು ಶ್ರೀ ಮಹಾವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ ಉದಯಿಸಿದ ದಿನ, ಶ್ರೀಕೃಷ್ಣ ಇಂದ್ರನನ್ನು ಸೋಲಿಸಿದ ದಿನ, ಗೋವರ್ಧನ ಗಿರಿಯನ್ನೆತ್ತಿದ ಶುಭ ದಿನದಂದು ಗೋಪೂಜೆ ಮಾಡುತ್ತಾರೆ. ಪ್ರಕೃತಿಯೊಂದಿಗೆ ಒಂದಾಗಿ ಬದುಕುವುದು, ಗಿಡ ಮರ ಪ್ರಕೃತಿ ಇಲ್ಲದೆ ಮಾನವ ಬದುಕು ಶೂನ್ಯ ಎಂದು ಸಾರುವ ಹಬ್ಬದಂದು ತುಳಸಿಯನ್ನು ಮಾತೆ ಎಂದು ಪೂಜಿಸಲಾಗುವುದು. ಮಾರನೆಯ ದಿನ ಬಲಿಪಾಡ್ಯಮಿ. ಅಂದು ಬಲೀಂದ್ರನನ್ನು ಪೂಜಿಸಲಾಗುವುದು.
ಈಗ ದೀಪದ ಕುರಿತು ಕವನ ವಾಚಿಸಲಿದ್ದಾರೆ ಪೊನ್ನಚನ ಸುಮಿತ್ರಾ ಗಣೇಶ್ ಕುಮಾರ್.
ಕವನದ ಶೀರ್ಷಿಕೆ ದೀಪ ಹಚ್ಚೋಣ. ತೋರಣವ ಹೆಣೆಯುತ್ತಾ ರಂಗೋಲೆ ಹಾಕುತ್ತಾ ಹಚ್ಚೋಣ ದೀಪಗಳ ಮನೆಯ ಸುತ್ತ. ತೋರಣವ ಹೆಣೆಯುತ್ತಾ ರಂಗೋಲೆ ಹಾಕುತ್ತಾ ಹಚ್ಚೋಣ ದೀಪಗಳ ಮನೆಯ ಸುತ್ತ. ಬಾನಲ್ಲಿ ಮಿನುಗುವ ನಕ್ಷತ್ರದ ಚಿತ್ತ ನಮ್ಮ ಮನೆಯಂಗಳದ ದೀಪದತ್ತ. ಬಾನಲ್ಲಿ ಮಿನುಗುವ ನಕ್ಷತ್ರದ ಚಿತ್ತ ನಮ್ಮ ಮನೆಯಂಗಳದ ದೀಪದತ್ತ. ರಂಗು ರಂಗಿನ ದೀಪ ಮನೆಯಲ್ಲಿ ಗುಡಿಯಲ್ಲಿ ಉರಿಯುವುದು ಹಣತೆಯು ದೀಪದಲ್ಲಿ. ರಂಗು ರಂಗಿನ ದೀಪ ಮನೆಯಲ್ಲಿ ಗುಡಿಯಲ್ಲಿ ಉರಿಯುವುದು ಹಣತೆಯು ದೀಪದಲ್ಲಿ. ತಂಗಾಳಿ ಬೀಸುತ್ತಿರೆ ಜೋಲಾಡಿ ವಾಲಾಡಿ ಉರಿಯುತ್ತಿದೆ ಹಣತೆಯು ಘನತೆಯಲ್ಲಿ. ತಂಗಾಳಿ ಬೀಸುತ್ತಿರೆ ಜೋಲಾಡಿ ವಾಲಾಡಿ ಉರಿಯುತ್ತಿದೆ ಹಣತೆಯು ಘನತೆಯಲ್ಲಿ. ಮಿನುಗುತ್ತಾ ಮಿಂಚುತ್ತಾ ಸಾಲು ಸಾಲಿನ ದೀಪ ಕತ್ತಲೆಯ ನುಂಗುತ್ತಾ ಬೆಳಕು ಸೂಸುವ ದೀಪ. ಮಿನುಗುತ್ತಾ ಮಿಂಚುತ್ತಾ ಸಾಲು ಸಾಲಿನ ದೀಪ ಕತ್ತಲೆಯ ನುಂಗುತ್ತಾ ಬೆಳಕು ಸೂಸುವ ದೀಪ. ಮನದ ಕತ್ತಲೆ ಕಳೆದು ಸವಿಯ ತುಂಬುವ ದೀಪ ಸಂಭ್ರಮದ ದೀಪ ಸಮೃದ್ಧಿಯ ದೀಪ. ಮನದ ಕತ್ತಲೆ ಕಳೆದು ಸವಿಯ ತುಂಬುವ ದೀಪ ಸಂಭ್ರಮದ ದೀಪ ಸಮೃದ್ಧಿಯ ದೀಪ.
ದೀಪಾವಳಿಯ ವೈಜ್ಞಾನಿಕ ಹಿನ್ನೆಲೆಯನ್ನು ತಿಳಿಸಿಕೊಡುತ್ತಾರೆ ಕುಂದನ ಲತಾ ದಯಾನಂದ.
ಹಬ್ಬ ಎಂದರೆ ಸಡಗರ, ಸಂತೋಷ, ಕೃಷಿ ಕಾರ್ಯ, ವ್ಯಾಪಾರ, ವಾಣಿಜ್ಯ ಹೀಗೆ ಹತ್ತಾರು ಕೆಲಸಗಳಲ್ಲಿ ಸದಾ ತೊಡಗಿಸಿಕೊಂಡಿರುವ ನಾವು ಹಬ್ಬದ ಆಗಮನಕ್ಕಾಗಿ ಮನೆ ಹಾಗೂ ಮನೆಯ ಆವರಣವನ್ನು ಶುಚಿಗೊಳಿಸುತ್ತೇವೆ. ಹಬ್ಬದ ದಿನ ಮನೆ ಮುಂದೆ ರಂಗೋಲಿ ಹಾಕಿ ಬಾಗಿಲಿಗೆ ತಳಿರು ತೋರಣ ಕಟ್ಟಿ ಮನೆಯೊಳಗೆ ದೀಪ ಹಚ್ಚುವುದರಿಂದ ನಮ್ಮ ಮನಸ್ಸಿಗೆ ಆಗುವ ಆನಂದದಿಂದ ನಮ್ಮಲ್ಲಿರುವ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೀರು ತುಂಬುವ ಹಬ್ಬದಂದು ಮನೆಯಲ್ಲಿರುವ ಎಲ್ಲ ಪಾತ್ರೆಗಳು, ಅದರಲ್ಲೂ ತಾಮ್ರ, ಹಿತ್ತಾಳೆಯಂತಹ ಪಾತ್ರೆಗಳನ್ನು ಉಪ್ಪು, ಹುಣಸೆಹಣ್ಣು ಸೇರಿಸಿ ಶುಭ್ರವಾಗಿ ತೊಳೆದು ನೀರನ್ನು ತುಂಬಿಸುತ್ತಾರೆ. ಮರುದಿನ ಮೈ ಹಾಗೂ ತಲೆಗೆ ಎಣ್ಣೆ ಹಚ್ಚಿಕೊಂಡು ದಿನ ಮುಂದಾಗಿ ಪಾತ್ರೆಯಲ್ಲಿ ತುಂಬಿಸಿಟ್ಟ ನೀರಿನಿಂದ ಸ್ನಾನ ಮಾಡುತ್ತಾರೆ. deepavali ಹಬ್ಬವು ಸಾಮಾನ್ಯವಾಗಿ ಅಕ್ಟೋಬರ್ ನವೆಂಬರ್ ತಿಂಗಳಿನಲ್ಲಿ ಬರುವ ಕಾರಣ ಈ ಸಮಯದಲ್ಲಿ ಚಳಿ ಪ್ರಾರಂಭವಾಗಿದ್ದು ಮೈ ಚರ್ಮ ಬಿಗಿಯುವುದು, ತುಟಿಯ ಚರ್ಮ ಒಡೆಯುವುದು. ಎಣ್ಣೆ ಸ್ನಾನದಿಂದ ಚರ್ಮ ಕಾಂತಿಗೊಂಡು ಮೃದುತ್ವ ಹೊಂದುತ್ತದೆ. ಹಾಗೂ ಹಿತ್ತಾಳೆಯ ಪಾತ್ರೆಯಲ್ಲಿ ತುಂಬಿದ ನೀರಿನಿಂದ ಸ್ನಾನ ಮಾಡಿದಾಗ ಚರ್ಮದಲ್ಲಿ ಬರುವ ಅಲರ್ಜಿ, ತುರಿಕೆಗಳು ವಾಸಿಯಾಗುವುದು. ಅಲ್ಲದೆ ತುಪ್ಪದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಯಥೇಚ್ಛವಾಗಿ ಬಳಸುವುದು ಕೂಡ ನಮ್ಮ ಶರೀರದಲ್ಲಿ ಎಣ್ಣೆಯ ಅಂಶವನ್ನು ಕಾಪಾಡಿಕೊಳ್ಳುವುದಕ್ಕಾಗಿಯೂ ಇದೆ. ವಿವಿಧ ಹೂ ಪತ್ರೆಗಳಿಂದ ಪೂಜೆ ಮಾಡುವುದರಿಂದ ಹೂಗಳಿಂದ ಮನೋಲ್ಲಾಸ, ಒಳ್ಳೆಯ ಸುಗಂಧ ಪರಿಮಳದೊಂದಿಗೆ ತುಳಸಿ, ಬಿಲ್ವಪತ್ರೆಗಳಂತಹ ಪವಿತ್ರ ಎಲೆಗಳಿಂದ ಯಥೇಚ್ಛವಾಗಿ ಆಮ್ಲಜನಕವೂ ದೊರಕುವುದು ಹಾಗೂ ಇವುಗಳ ಗಾಳಿಯ ಸೇವನೆಯು ಉಸಿರಾಟದ ಮೂಲಕ ನಮ್ಮ ದೇಹಕ್ಕೆ ಚೈತನ್ಯವನ್ನು ಒದಗಿಸುವುದು. ಶ್ವಾಸಕೋಶದ ಸಮಸ್ಯೆಗಳಿಗೂ ಪರಿಹಾರ ದೊರಕುವುದು. ಹಾಗೆಯೇ ಸಾಲು ದೀಪಗಳ ಬೆಳಕು ಹಾಗೂ ಉರಿಯ ಶಾಖ ಕಾರ್ತಿಕ ಮಾಸದ ಕಗ್ಗತ್ತಲು ಹಾಗೂ ಚಳಿಯ ಉಪಶಮನಕ್ಕೂ ಕಾರಣವಾಗುತ್ತದೆ ಎಂಬುದು ಹಿರಿಯರ ನಂಬಿಕೆ.
ಇನ್ನು ಕೊಡಗಿನಲ್ಲಿ ದೀಪಾವಳಿ ಆಚರಣೆಯ ಕುರಿತು ಹೇಳಿಕೊಡುತ್ತಾರೆ ಪೊನ್ನಚನ ಸುಮಿತ್ರಾ ಗಣೇಶ್ ಕುಮಾರ್.
ದೀಪಾವಳಿಯಂದು ಕೊಡಗು ಜಿಲ್ಲೆಯಲ್ಲಿ ವಿಶೇಷವಾಗಿ ಗತಿಸಿದ ಹಿರಿಯರಿಗೆ ಭಾಗಮಂಡಲದ ತ್ರಿವೇಣಿ ಸಂಗಮದಲ್ಲಿ ಪಿಂಡ ಪ್ರದಾನ ಮಾಡಿ ಮನೆ ಮನೆಗಳಲ್ಲಿ ಅವಲಕ್ಕಿ ಎಡೆ ಹಾಕುವ ಕ್ರಮ ಇರುವುದು. ದೀಪಾವಳಿಯನ್ನು ಸಿಹಿ ಭೋಜನಕ್ಕೆ ಸೀಮಿತಗೊಳಿಸುತ್ತಾರೆ. ಅಂದು ಪಾಯಸ, ಹೋಳಿಗೆ, ಕಜ್ಜಾಯ ಇಂತಹ ತುಪ್ಪ ಮತ್ತು ಬೆಲ್ಲ ಸೇರಿಸಿ ಮಾಡುವ ತಿನಿಸುಗಳನ್ನು ಮಾಡಿ ಸೇವಿಸುತ್ತಾರೆ. ಪರಸ್ಪರ ಉಡುಗೆಗಳನ್ನು ಕೊಡುವುದು, ನವವಿವಾಹಿತರು ತವರಿಗೆ ಹೋಗುವುದು ಇಂತಹ ಕ್ರಮಗಳು ನಡೆಯುತ್ತವೆ. ಒಟ್ಟಿನಲ್ಲಿ ದೀಪಾವಳಿ ಸಡಗರ ಸಂಭ್ರಮದ ವಿಜಯವನ್ನು ಸಾರುವ ಹಾಗೂ ವರ್ಷದಲ್ಲಿ ಸಾಲು ಸಾಲಾಗಿ ಬರುವ ಹಬ್ಬಗಳಲ್ಲಿ ಸಾಲು ಸಾಲು ದೀಪಗಳ ದೀಪಾವಳಿ ಹಬ್ಬ ಕೊನೆಯ ಹಬ್ಬ ಎನ್ನಬಹುದು. ಈ ಸಂದರ್ಭ ಹಬ್ಬದ ನೆಪದಲ್ಲಿ ನೀರು ತುಂಬುವ ಹಬ್ಬದಂದು ಕೂಡಿಟ್ಟ ನೀರನ್ನು ಪೋಲು ಮಾಡುವುದು, ಪಟಾಕಿ ಸಿಡಿಸುವಾಗ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯದ ಕಡೆ ಗಮನ ಹರಿಸಿ ಮಕ್ಕಳು, ಅನಾರೋಗ್ಯದಿಂದಿರುವವರು, ಗರ್ಭಿಣಿಯರ ಆರೋಗ್ಯದ ಕಡೆ ನಿರ್ಲಕ್ಷ್ಯ ವಹಿಸದೆ ದೀಪಾವಳಿ ಸರ್ವರಿಗೂ ಸಂತೋಷದ ಹಬ್ಬವಾಗಲಿ.
ಲಕ್ಷ್ಮೀದೇವಿಗೆ ಆರತಿ ಹಾಡನ್ನು ಕೇಳೋಣ ವೃಂದಗಾನದಲ್ಲಿ.
ಶ್ರೀಹರಿ ಹೃದಯದಿ ನೆಲೆಸಿರುವವಳೆ ಆದಿಲಕ್ಷ್ಮಿ ದಯೆ ತೋರಮ್ಮ. ಪಾಲಕಡಲಿಂದ ಜನಿಸಿ ಬಂದವಳೆ ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ. ಪಾಲಕಡಲಿಂದ ಜನಿಸಿ ಬಂದವಳೆ ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ. ಶುಕ್ರವಾರದ ಪೂಜಾ ಸಮಯವು ಹಾಲು ತುಪ್ಪದ ಅಭಿಷೇಕವು. ಶುಕ್ರವಾರದ ಪೂಜಾ ಸಮಯವು ಹಾಲು ತುಪ್ಪದ ಅಭಿಷೇಕವು. ಮಲ್ಲಿಗೆ ಹೂವಿನ ಮಂಟಪವು ಅರಿಶಿನ ಕುಂಕುಮ ಚಂದನವು. ಮಲ್ಲಿಗೆ ಹೂವಿನ ಮಂಟಪವು ಅರಿಶಿನ ಕುಂಕುಮ ಚಂದನವು. ಎಲ್ಲವೂ ನಿನಗೆ ಮುಡಿಪಾಗಿಹವು.
ಸೇವೆ ಸ್ವೀಕರಿಸು ಬಾರಮ್ಮ. ಎಲ್ಲವೂ ನಿನಗೆ ಮುಡಿಪಾಗಿಹವು, ಸೇವೆ ಸ್ವೀಕರಿಸು ಬಾರಮ್ಮ. ಶ್ರೀಹರಿ ಹೃದಯದಿ ನೆಲೆಸಿರುವವಳೆ ಆದಿಲಕ್ಷ್ಮಿ ದಯೆ ತೋರಮ್ಮ. ಪಾಲಕಡಲಿಂದ ಜನಿಸಿ ಬಂದವಳೆ ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ. ಪಾಲಕಡಲಿಂದ ಜನಿಸಿ ಬಂದವಳೆ ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ. ಹಣೆಯಲ್ಲಿ ಕುಂಕುಮವಿಟ್ಟು ಕರಗಳಿಗೆ ಕಂಕಣ ತೊಟ್ಟು, ಹಣೆಯಲ್ಲಿ ಕುಂಕುಮವಿಟ್ಟು ಕರಗಳಿಗೆ ಕಂಕಣ ತೊಟ್ಟು, ಅಂಗಳದಿ ರಂಗೋಲಿಯನಿಟ್ಟು ಫಲಪುಷ್ಪಗಳನ ತಟ್ಟೆಯಲಿಟ್ಟು, ಅಂಗಳದಿ ರಂಗೋಲಿಯನಿಟ್ಟು ಫಲಪುಷ್ಪಗಳನ ತಟ್ಟೆಯಲಿಟ್ಟು, ಸುಮಂಗಲೆಯರು ಕಾಯುತ್ತಲಿಹರು ಭಾಗ್ಯವ ಕರುಣಿಸು ಬಾರಮ್ಮ, ಭಾಗ್ಯವ ಕರುಣಿಸು ಬಾರಮ್ಮ. ಶ್ರೀಹರಿ ಹೃದಯದಿ ನೆಲೆಸಿರುವವಳೆ ಆದಿಲಕ್ಷ್ಮಿ ದಯೆ ತೋರಮ್ಮ. ಪಾಲಕಡಲಿಂದ ಜನಿಸಿ ಬಂದವಳೆ ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ. ಪಾಲಕಡಲಿಂದ ಜನಿಸಿ ಬಂದವಳೆ ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ, ಶ್ರೀಲಕ್ಷ್ಮಿ ಮನೆಗೆ ಬಾರಮ್ಮ.
ತಮಗೆಲ್ಲರಿಗೂ deepavali ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ನಿರೂಪಣೆ ಮಾಡಿದ ನಾನು ಕಡ್ಲೇರ ತುಳಸಿ ಮೋಹನ್. ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ deepavali ಸಂದರ್ಭದಲ್ಲಿ ಮಡಿಕೇರಿ ಬಲಮುರಿಯ ದೇವನೂರು ಗೌಡ ಒಕ್ಕೂಟದ ಸದಸ್ಯರಿಂದ ದೀಪಜ್ಯೋತಿ ನಮೋಸ್ತುತೆ ವಿಶೇಷ ಕಾರ್ಯಕ್ರಮವನ್ನು ಆಲಿಸಿದಿರಿ. ಕಾರ್ಯಕ್ರಮ ನಿರ್ವಹಣೆ ಪಿ ಎಂ ಜಗದೀಶ್.
ಮುಂಜಾನೆ ಬರುವಳು ಮನೆಗಂಟೆ ಇರುಳಲು ನೀಗುತ್ತ ಬೆಳಕು.
ಸರ್ವರಿಗೂ deepavali ಹಬ್ಬದ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಇವತ್ತಿನ ಮಹಿಳಾ ಲೋಕವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ಮುಂದಿನ ಮಹಿಳಾ ಲೋಕದಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ ಶ್ರೋತೃಗಳೇ, ಅದುವರೆಗೆಲ್ಲರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.